ಪ್ರತ್ಯೇಕವಾಗಿರ್ತಕ್ಕಂತಹ ಒಂದಿಷ್ಟು ರಾಶಿಗಳಿಗೆ ಸಮಸ್ಯೆ ತಪ್ಪಿದ್ದಲ್ಲ. ಆದ್ರೆ ಇದಾದ ನಂತರ ಬುಧ ತನ್ನ ಸ್ಥಾನಪಲ್ಲಟ ಆಗುವಂತಹ ಸಾಂದ್ರತೆಗಳಿದೆ. ಹಾಗಾಗಿ ಒಂದಷ್ಟು ರಾಶಿಗಳಲ್ಲಿರ್ತಕ್ಕಂಥವ್ರು, ಅದರಲ್ಲೂ ಪ್ರತ್ಯೇಕವಾಗಿ ಯಾವ ಗ್ರಹಣ ಅಂದ್ರೆ ಗ್ರಹಣ ಎಂಬತಕ್ಕಂಥದ್ದು ಯಾವ ದಿವಸ ಯಾವ ಮುಹೂರ್ತಕ್ಕೆ ಬದಲಾವಣೆ ಆಗುತ್ತೋ ಆ ಬದಲಾವಣೆಯ ಪರ್ವಕ್ಕೆ ಸಂಬಂಧಪಟ್ಟಂತಹ ರಾಶಿಗಳ ಮೇಲೆ ಒಂದಷ್ಟು ಸಮಸ್ಯೆ ಎಂಬತಕ್ಕಂಥದ್ದು ಕಟ್ಟಿಟ್ಟು ಬುತ್ತಿ ಆಗುತ್ತೆ. ಹಾಗಾಗಿ ಇದು ರಾಜಕೀಯ ರಂಗದಲ್ಲೂ ಅಲ್ಲೋಲ ಕಲ್ಲೋಲ ತೋರಿಸುತ್ತೆ, ಪ್ರಕೃತಿಯ ಮೇಲೂ ಸಾಕಷ್ಟು ವಿಸ್ಮಯಗಳೆದುರಾಗತ್ತೆ. ಹಾಗೆ ಒಂದಷ್ಟು ಕಡೆ ಜಲಪ್ರಳಯ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಮೊನ್ನೆಯಷ್ಟೇ ಚಂದ್ರಗ್ರಹಣ, ಈಗ ಸಂಭವಿಸುವಂತಹ ಸೂರ್ಯಗ್ರಹಣ. ಹಿರಿಯರನ್ನಾಗ್ಲಿ ಪ್ರಮುಖರನ್ನಾಗ್ಲಿ ಅಥವಾ ಸಮಾಜದ ಒಂದು ಸ್ಥಾನಮಾನಕ್ಕೆ ಏರಿರ್ತಕ್ಕಂತಹ ವ್ಯಕ್ತಿಗಳ ಮೇಲಾದ್ರೂ ಈ ಗದಾಪ್ರಹಾರ ತಪ್ಪಿದ್ದಲ್ಲ. ಹಾಗಾಗಿ ಎಚ್ಚರಿಕೆ ವಹಿಸಬೇಕಾದ್ದು ಎಲ್ಲರೂ. ಅದರಲ್ಲಿ ಒಂದಿಷ್ಟು ಜನಕ್ಕೆ ಮಾತ್ರ ಅದರ ಮುನ್ಸೂಚನೆ ಗೊತ್ತಾಗ್ಬಿಡತ್ತೆ. ಆ ಸಮಯದಲ್ಲಾದ್ರೂ ನಾವು ಭಗವಂತನಲ್ಲಿ ಮೊರೆ ಹೋಗ್ಬೇಕು. ದೇವತಾರಾಧನೆ, ಜಪ, ತಪ, ಅನುಷ್ಠಾನ ಇದು ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮ. ಈ ಧರ್ಮದ ಆಚರಣೆ ಇದ್ರೆ ಹೆಚ್ಚಿನ ಫಲವನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ಬಹುದು. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಗ್ರಹಣ ಕಾಲದಲ್ಲಿ ಇಂತಿಂತ ಕಾರ್ಯ ಮಾಡಬಾರ್ದು ಎಂಬತಕ್ಕಂಥದ್ದಾದ್ರೆ ಹಿಂದಿನ ಪರಂಪರೆ ಧರ್ಮಶಾಸ್ತ್ರ ಏನ್ ಹೇಳಿದ್ಯೋ ಅದನ್ನೇ ಕರೆಕ್ಟ್. ಆದ್ರೆ ಮೊನ್ನೆ ಒಬ್ಬರು ಮಹನೀಯರು ಹೇಳ್ತಾ ಇದ್ರು, ನಾನು ಕೇಳಿಸ್ಕೊಂಡಿದ್ದೆ, ಗ್ರಹಣ ಕಾಲದಲ್ಲಿ ದಂಪತಿಗಳ ಸೇರದಿಂದ ಉತ್ತಮವಾದಂತಹ ಸಂತಾನ ಆಗುತ್ತೆ ಅಂತಕ್ಕಂಥ ಇತಿಹಾಸದ ಮಾತನ್ನ ಒಂದು ಕೇಳಿ ಒಂದು ಕಡೆ ನಗಬೇಕು, ಒಂದು ಕಡೆ ಅದರ ಬಗ್ಗೆ ಟೀಕೆ ಯೋಚನೆ ಮಾಡಬೇಕು, ಒಂದು ಅರಿವಾಗ್ಲಿಲ್ಲ. ಆದ್ರೆ ಒಂದು ವಿಚಾರ, ಯಾವುದು ಹಿಂದಿನ ಪರಂಪರೆಯಿಂದ ನಡೆಸ್ಕೊಂಡು ಬಂದಿದ್ದಾರೋ, ಯಾವುದಕ್ಕೆ ಏನು ಆದ್ಯತೆ ಕೊಟ್ಟಿದ್ದಾರೋ ಆ ಆದ್ಯತೆ ಆ ಹಿಂದಿನ ಪರಂಪರೆ ಋಷಿಮುನಿಗಳ ಕಾಲದಿಂದ ತಲತಲಾಂತರವಾಗಿ ಹಿರಿಯರು ಮಾಡಿರ್ತಕ್ಕಂಥ ಈ ಕಟ್ಟುಪಾಡುಗಳನ್ನ ದಾಟಿ ಪ್ರತ್ಯೇಕವಾಗಿ ನಮ್ಮದೇ ಒಂದು ದಾರಿನ ಹುಡುಕೊಂಡು ಬರ್ತೀನಿ ಅಂದ್ರೆ ಅದು ಯಾವ ಜ್ಞಾನಕ್ಕೂ ಯಾವ ವಿಜ್ಞಾನಕ್ಕೂ ಅದು ಸರಿಸಮಾನ ಆಗುವುದಿಲ್ಲ. ಹಾಗಾಗಿ ಗ್ರಹಣ ಕಾಲದಲ್ಲಿ ಜಪತಪಗಳು ಕರೆಕ್ಟು, ದೂರ ಪ್ರಯಾಣ ಮಾಡತಕ್ಕಂಥದ್ದು ಸಲ್ಲದು. ಹಾಗೆ ದಂಪತಿಗಳು ಸಾಧ್ಯವಾದಷ್ಟು ಅವರ ಎಚ್ಚರಿಕೆಯಲ್ಲಿ ಅವರು ಇರ್ಬೇಕು. ಇನ್ನ ಗರ್ಭಿಣಿ ಸ್ತ್ರೀಯರಂತೂ ಬಹಳ ಜವಾಬ್ದಾರಿ ವಹಿಸ್ಬೇಕು. ಹಾಗೆ ಯಾವುದೇ ವ್ಯವಹಾರಗಳು ಮಾಡಬೇಕಾದ್ರೂ ಅಥವಾ ಕಾಗದ ಪತ್ರಕ್ಕೆ ಸಹಿ ಹಾಕಬೇಕಾದ್ರೂ ಗ್ರಹಣ ಕಾಲ ಒಳ್ಳೇದಲ್ಲ ಅಂತ ಶಾಸ್ತ್ರ ಸಾರಿ ಸಾರಿ ಹೇಳುತ್ತೆ. ಒಳ್ಳೇದಾಗ್ಲಿ. ವರ್ಷದ ಕೊನೆಯ ಗ್ರಹಣ ಕೇತುಗ್ರಸ್ತ ಸೂರ್ಯಗ್ರಹಣ. ಗ್ರಹಣ ಅಂದಾಗ ಒಂದಷ್ಟು ಜನಗಳಿಗೆ ಭಯಭೀತರಾಗ್ತಕ್ಕಂಥದ್ದಿದೆ, ಒಂದಷ್ಟು ಜನ ಗ್ರಹಣ ಕಾಲದಲ್ಲಿ ಕಾರ್ಯಸಿದ್ಧಿಗಳನ್ನ ಮಾಡ್ಕೊಳ್ತಕ್ಕಂಥದ್ದಿದೆ, ಒಂದಷ್ಟು ಜನ ಸಮಸ್ಯೆ ಅಂತ ಬಂದಾಗ ಪರಿಹಾರ ಹೇಗಪ್ಪ ಅಂತ ಹುಡುಕುವಂತವ್ರು ಇದ್ದಾರೆ. ಭರತಖಂಡದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಗ್ರಹಗತಿಗಳ ಬಗ್ಗೆ, ಗ್ರಹ ನಕ್ಷತ್ರಗಳ ಬಗ್ಗೆ, ಜೊತೆಗೆ ರಾಹುಕೇತುಗಳ ಬಗ್ಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಸೂರ್ಯಚಂದ್ರರ ಬಗ್ಗೆ.
ದೇವರು ದೇವತಾರಾಧನೆ, ಸೂರ್ಯಚಂದ್ರರು ಒಬ್ಬೊಬ್ಬರೇ ಆದ್ರಿಂದ ನಮ್ಮ ಭಾರತಕ್ಕೆ ಕಾಣದೇ ಇರತಕ್ಕಂಥ ಗ್ರಹಣಕ್ಕೂ ಒಂದಷ್ಟು ಆತಂಕ, ಭಯ, ನೋವಿನ ಸಂಗತಿ ಇದೆಲ್ಲ ಇರುತ್ತೆ. ಒಂದು ವಿಚಾರ ಅರ್ಥ ಮಾಡ್ಕೋಬೇಕು. ವ್ಯಕ್ತಿ ಇಲ್ಲಿಲ್ಲ, ಹೊರ ರಾಜ್ಯದಲ್ಲಿದ್ದಾನೆ, ಹೊರದೇಶದಲ್ಲಿದ್ದಾನೆ, ಅಲ್ಲಿ ಆತನಿಗೆ ಏನೋ ಅಸಮಾಧಾನ ಆಗುತ್ತೆ ಅಂದ್ರೆ ಆ ಕುಟುಂಬಕ್ಕೆ ನೋವಾಗುತ್ತೆ. ಆ ಪ್ರಕಾರ ಆಲೋಚನೆ ಮಾಡೋದಾದ್ರೆ ಭರತ ಖಂಡಕ್ಕೆ, ಈ ಭಾರತ ದೇಶಕ್ಕೆ ಕಾಣದಿರತಕ್ಕಂಥ ಗ್ರಹಣ ಇದು ಸೂರ್ಯಗ್ರಹಣ. ಗ್ರಹಣ ಎಂಬತಕ್ಕಂತಹದ್ದೇ ನಭೋಮಂಡಲದಲ್ಲಿ ಕಾಣುವಂತಹ ಒಂದು ಕೌತುಕ, ಇದು ವಿಜ್ಞಾನಿಗಳು ಹೇಳುವ ಮಾತು. ಆದ್ರೆ ಗ್ರಹಣ ಪ್ರಕ್ರಿಯೆ ಆದ ನಂತರ ನಡೀತಕ್ಕಂತಹ ಆ ಸಮಸ್ಯೆಗಳಿದೆಯಲ್ಲ, ಅದು ಇವತ್ತು ನೆನೆದಲ್ಲ, ಈಗಾಗಲೇ ಸಾಕಷ್ಟು ದಿನಗಳಿಂದ ನಡ್ಕೊಂಡು ಬಂದಿರತಕ್ಕಂತಹದ್ದು. ಹಾಗಾಗಿ ಜ್ಯೋತಿರ್ವಿಜ್ಞಾನ, ವಿಜ್ಞಾನ, ಜ್ಯೋತಿಷ್ಯ, ಜ್ಯೋತಿಷ್ಯ ಧಾರ್ಮಿಕವಾದಂತಹ ವಿಧಿವಿಧಾನಗಳನ್ನ ಗ್ರಹಣ ಕಾಲದಲ್ಲಿ ಆಚರಿಸಬೇಕಾಗಿರ್ತಕ್ಕಂಥ ಒಂದಷ್ಟು ನಿಯಮಗಳನ್ನ ಒಂದಷ್ಟು ಜನ ಕಟ್ಟುನಿಟ್ಟಾಗಿ ಕಟ್ಟುಪಾಡಾಗಿ ಆಚರಣೆ ಮಾಡ್ತಾರೆ. ಈ ಬಾರಿ ಸಂಭವಿಸ್ತಿರ್ತಕ್ಕಂತಹ ಸೂರ್ಯಗ್ರಹಣ ಇದು ಭಾರತಕ್ಕೆ ಕಾಣುವುದಿಲ್ಲ, ಅದು ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರು ಹೇಳೋ ಮಾತೆ. ಭಾರತಕ್ಕೆ ಕಾಣದಿರತಕ್ಕಂಥ ಗ್ರಹಣದ ಬಗ್ಗೆ ಇಷ್ಟೆಲ್ಲ ಆತಂಕ ಯಾಕೆ ಅಂತ ಹೇಳುವಂತವರ ಧ್ವನಿ ಒಂದಷ್ಟು ಜನ. ಆದ್ರೆ ಭಾರತಕ್ಕೆ ಗ್ರಹಣ ಕಾಣದಿರೇ ಇರಬಹುದು, ಆದ್ರೆ ಗ್ರಹಣದ ಆಚರಣೆ ನಡೀತಾ ಇದೆಯಲ್ಲ, ಜೊತೆಗೆ ಗ್ರಹಣದಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳನ್ನ ಅನುಭವಿಸಲೇಬೇಕು. ಮೊನ್ನೆ ಎಷ್ಟು ಚಂದ್ರಗ್ರಹಣ ಆಯ್ತು, ರಾಹುಗ್ರಸ್ತ ಚಂದ್ರಗ್ರಹಣ ಆಯ್ತು, ಈಗ ಕೇತುಗ್ರಸ್ತ ಸೂರ್ಯಗ್ರಹಣ ನಡೀತಾ ಇದೆ. ರಾಹು ಕೇತುಗಳಿಂದ ಸಂಭವಿಸುವಂತಹ ಗ್ರಹಣ ಪ್ರಕ್ರಿಯೆಯಲ್ಲಿ ಜಾತಕಚಾರ ಪ್ರಕಾರ ವ್ಯಕ್ತಿಗಳ ಮೇಲೆ ಅಥವಾ ಈ ಪ್ರಕೃತಿಯ ಮೇಲೆ ನಡೀಬೇಕಾಗಿರ್ತಕ್ಕಂಥ ನಡೆಯುವಂತಹ ಒಂದಷ್ಟು ಆತಂಕದ ವಿಚಾರಗಳು, ಒಂದಷ್ಟು ಸಮಾಧಾನ ಇಲ್ಲದಂಥದ್ದು, ಒಂದಷ್ಟು ತೊಂದರೆ ತಾಪತ್ರಗಳೆಂಬತಕ್ಕಂಥದ್ದು ಹಿಂದಿನಿಂದ ನಡೆದು ಬಂದಿದೆ. ಹಾಗೆ ಈ ಬಾರಿ ಸೂರ್ಯಗ್ರಹಣ ಇದು ರಾತ್ರಿ ಕಾಲದಲ್ಲಿದೆ. ಅಂದ್ರೆ ಸೂರ್ಯಗ್ರಹಣ ಎಲ್ಲೇ ಆದ್ರೂ ಹಗಲೇ ಆಗಬೇಕು. ಆದ್ರೆ ನಮ್ಮ ಕಾಣದಿರ ಇರ್ತಕ್ಕಂಥದ್ರಿಂದ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ನಾವು ಚಿಂತನೆ ಮಾಡೋದಾದ್ರೆ ಅದರ ಸಮಯವನ್ನ ಸರಿಸುಮಾರು 21/9/2025, 21/9/2025 ರಾತ್ರಿ 10:59 ಪ್ರಾರಂಭ ಆಗುತ್ತೆ. 10:59 ಪ್ರಾರಂಭವಾಗಿ 3:23 ಇರುತ್ತೆ. ಆದ್ರೆ ಇದು ಮಧ್ಯರಾತ್ರಿ 1 ಗಂಟೆ ಅಷ್ಟೊತ್ತಿಗೆ ನಾವು ಇದ್ರ ಬಗ್ಗೆ ಒಂದಷ್ಟು ಆಚರಣೆಗಳನ್ನ, ಅನುಷ್ಠಾನಗಳನ್ನ ಮಾಡುವಂತವ್ರು ಇರ್ತಾರೆ. ಆದ್ರೂ ಗ್ರಹಣ ಕಾಲದ ಅನುಷ್ಠಾನವನ್ನ, ಜಪತಪಗಳನ್ನ, ಕಾರ್ಯಸಿದ್ಧಿಯನ್ನ, ಮಂತ್ರೋಪದೇಶವನ್ನ ಅಥವಾ ಕೊಟ್ಟಿರುವಂತಹ ಮಂತ್ರವನ್ನ ಜಪಿಸುವಂತಹದ್ದು ಇದೆಲ್ಲವೂ ಬಹಳ ವಿಶೇಷವೇ. ಮೊನ್ನೆ ಚಂದ್ರಗ್ರಹಣ ಕಾಲದಲ್ಲೂ ರಾತ್ರಿ ಅನುಷ್ಠಾನಗಳನ್ನ ಸಾಕಷ್ಟು ಕಡೆ ನಡೆಸಿದ್ದಾರೆ. ಗ್ರಹಣ ಕಾಲದಲ್ಲಿ ಒಂದಷ್ಟು ದೇವಾಲಯಗಳನ್ನ ದರ್ಶನ ಕೊಡೋದುಂಟು, ಗ್ರಹಣ ಕಾಲದಲ್ಲಿ ಒಂದಷ್ಟು ದೇವಾಲಯಗಳಿಗೆ ವಿಶೇಷವಾದ ಅಭಿಷೇಕವನ್ನ ಮಾಡೋದು ಉಂಟು, ಅಥವಾ ಕಾರ್ಯಸಿದ್ಧಿಗಾಗಿ ಒಂದಷ್ಟು ಜಪ ತಪ ಅನುಷ್ಠಾನಗಳನ್ನು ಮಾಡೋದು ಉಂಟು. ಹಾಗೆ ಗ್ಯಾರಂಟಿ ನ್ಯೂಸ್ ಅಲ್ಲಿ ಯಾವುದೇ ಒಂದು ವಿಚಾರವನ್ನಾದರೂ ಇಷ್ಟು ಅಚ್ಚುಕಟ್ಟಾಗಿ ಜನಮಾನಸದಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಮುಟ್ಟಿಸಬೇಕು ಎಂಬತಕ್ಕಂಥ ಚಿಂತನೆಯಿಂದ Guarantee News ತೆಗೆದುಕೊಳ್ಳುವಂತಹ ನಿಲುವು ತೀರ್ಮಾನ ಇದು ಮೆಚ್ಚುವಂತಹದ್ದು. ಹಾಗಾಗಿ ನಮ್ಮ ಭಾರತೀಯರಿಗೆ ಹೇಳುವುದೊಂದೇ ಮಾತು, ಗ್ರಹಣದಿಂದ ಭಯ ಇಲ್ಲ, ಹಾಗಂತ ತಲೆಬೀಸ್ಕೊಂಡು ನಡೀತಕ್ಕಂಥದ್ದು ಸರಿಯಲ್ಲ. ಗರ್ಭಿಣಿ ಸ್ತ್ರೀಯರು ಎಚ್ಚರಿಕೆಯಿಂದಿರಿ ಮತ್ತು ಈ ಸಮಯದಲ್ಲಿ ಜಪ ತಪ ಅನುಷ್ಠಾನಗಳನ್ನು ಮಾಡ್ಕೊಳ್ತಕ್ಕಂಥವ್ರು ಇದನ್ನ ಕಾರ್ಯಸಿದ್ಧಿ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ವರ್ಷದ ಕಡೆಯ ಗ್ರಹಣ, ಗ್ರಹಣ ಬೇಕು ಅಂದ್ರೆ ಸಿಗ್ತಕ್ಕಂಥದ್ದಲ್ಲ. ಆದ್ರೆ ಗ್ರಹಣ ಕಾಲದಲ್ಲಿ ಕಾರ್ಯಸಿದ್ಧಿಗಳನ್ನು ಮಾಡಿಕೊಂಡು ಅದರಿಂದ ಒಳಿತನ್ನು ಸಿದ್ಧಿಪಡಿಸಿಕೊಳ್ಳುವಂತ ಯೋಗ ಬಲ ಎಲ್ಲರಿಗೂ ಸಿಗುವಂತದ್ದಾಗ್ಲಿ. ಶ್ರೀ ಕ್ಷೇತ್ರ ಲಕ್ಷ್ಮೀ ಬೋರಹಸ್ವಾಮಿಯ ಸಾಲಿಗ್ರಾಮ ಕ್ಷೇತ್ರ, ಈ ಕ್ಷೇತ್ರದಲ್ಲೂ ಗ್ರಹಣ ಕಾಲದಲ್ಲಿ ದೇವತಾರಾಧನೆ, ಜಪ ತಪ ಅನುಷ್ಠಾನಗಳು ಇಲ್ಲೂ ಸಹಿತ ನಡೆಯುತ್ತೆ. ಒಳ್ಳೇದಾಗ್ಲಿ, ಶುಭ.